Welcome to my channel Karunada Soma 18 guys. ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಗೈಸ್. ಹಾಗೆ ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಗೈಸ್. ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಏನಪ್ಪ ಅಂದರೆ, ರೋಹಿತ್ ಶರ್ಮಾ ಇವತ್ತು ಗೌತಮ್ ಗಂಭೀರ್ ಅವರ ಇಂಟರ್ವ್ಯೂ ಇತ್ತು. ಕೋಚ್ ಮತ್ತು ಕ್ಯಾಪ್ಟನ್ ಇಂಟರ್ವ್ಯೂ ಇತ್ತು. ಅದರಲ್ಲಿ ರೋಹಿತ್ ಶರ್ಮಾ ಇಂಟರ್ವ್ಯೂಗೆ ಬಂದಿರಲಿಲ್ಲ, ಗೌತಮ್ ಗಂಭೀರ್ ಅವರು ಮಾತ್ರ ಬಂದಿದ್ರು. ಗೌತಮ್ ಗಂಭೀರ್ ಅವ್ರನ್ನ ರೋಹಿತ್ ಶರ್ಮಾ ಯಾಕೆ ಇಂಟರ್ವ್ಯೂ ಬಂದಿಲ್ಲ ಅಂತ ಕೇಳಿದಾಗ ಅವರು ಉತ್ತರ ಕೊಡ್ತಾರೆ, ನಾನು ಒಬ್ಬ ಬಂದರೆ ಸಾಕಾಗಲ್ವಾ ಅಂತ ಕೇಳ್ತಾರೆ. ಮತ್ತು ಗೌತಮ್ ಗಂಭೀರ್ ಅವ್ರನ್ನ ಪ್ರೆಸ್ ಅವರು ಕೇಳ್ತಾರೆ, ನೀವು ಏನು ನಾಳೆ ರೋಹಿತ್ ಶರ್ಮಾನ ಆಡಿಸ್ತೀರಾ ಅಂತ. ಆಗ ಗೌತಮ್ ಗಂಭೀರ್ ಅವ್ರು ಹೇಳ್ತಾರೆ, ನಾವು ಟಾಸ್ ಆದ ನಂತರ ಪಿಚ್ ನೋಡ್ಬಿಟ್ಟು ನಾಳೆ ಬೆಳಗ್ಗೆ ಅನೌನ್ಸ್ ಮಾಡ್ತೀವಿ 11ನ ಅಂತ ಹೇಳ್ತಾರೆ. ಇದು ಮಾಮೂಲಿ ಎಲ್ಲ ಟೀಮು ಕೂಡ ಅದೇ ರೀತಿ ಪಿಚ್ ಟಾಸ್ ಆದಮೇಲೆ 11 ಅನೌನ್ಸ್ ಮಾಡೋದು. ಪ್ರೆಸ್ ಅವರು ಕೇಳ್ತಾರೆ ಆ ರೀತಿ, ಅದಕ್ಕೆ ಗಂಭೀರ್ ಅವರು ಆ ರೀತಿ ಉತ್ತರ ಕೊಟ್ಟಿದ್ದಾರೆ. ಏನಪ್ಪಾ ಅಂದರೆ ವಿಷಯ ಬಂದಿರೋದು, ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗ್ತಾರಂತೆ, ವಿರಾಟ್ ಕೊಹ್ಲಿ ಮತ್ತೆ ಕ್ಯಾಪ್ಟನ್ಸಿ ಮಾಡ್ತಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ. ನೀವೆಲ್ಲ ಕಡೆ ನೋಡ್ಬೋದು, NDTV ಆಗಿರ್ಬೋದು, ಎಲ್ಲ ಸ್ಪೋರ್ಟ್ಸ್ ಅಪ್ಡೇಟರ್ಸ್ ಕೂಡ ಅಪ್ಡೇಟ್ ಮಾಡ್ತಾ ಇರೋದು ವಿರಾಟ್ ಕೊಹ್ಲಿ ಮತ್ತೆ ಕ್ಯಾಪ್ಟನ್ ಆಗ್ತಾರೆ ಅಂತ. ಏನಪ್ಪ ರೀಸನು ಅಂದರೆ, ಈಗ ರೋಹಿತ್ ಶರ್ಮಾ ಅವರು ನೆಕ್ಸ್ಟ್ ಟೆಸ್ಟ್ ಆದಮೇಲೆ ಗೆದ್ರೆ ಮಾತ್ರ ಒಂದು ಪಕ್ಷ ಇರ್ಬೋದು. ಯಾಕೆಂದರೆ WTC ಫೈನಲ್ಗೆ ಇಂಡಿಯಾ ಕ್ವಾಲಿಫೈ ಆಗೋ ಸಿನಾರಿಯೋ ಇರ್ತದೆ. ಕ್ವಾಲಿಫೈ ಆದರೆ ಇಂಡಿಯಾ ಆಡುತ್ತೆ WTC final, ಅಲ್ಲಿ ಆಡ್ಬೋದು ಅಂತ. ಇಲ್ಲ ಅಂದರೆ ಸಿಡ್ನಿ ಟೆಸ್ಟ್ ಡ್ರಾ ಅಲ್ಲಿ ಅಥವಾ ಸೋತ್ರೆ ಇಂಡಿಯಾ, ಆ ಟೆಸ್ಟ್ ನಂತರನೇ ರೋಹಿತ್ ಶರ್ಮಾ ಅವರು ರಿಟೈರ್ಡ್ ಕೊಡ್ತಾರೆ. ಆ ನಂತರ ಕ್ಯಾಪ್ಟನ್ ಹುಡುಕ್ತಾ ಇದ್ದಾರೆ ಇಂಡಿಯಾ. ಕ್ಯಾಪ್ಟನ್ ಹುಡುಕ್ತಾ ಇರೋದ್ರಿಂದ ಜಸ್ಪ್ರೀತ್ ಬೂಮ್ರಾರ್ ಅವ್ರನ್ನ ಕ್ಯಾಪ್ಟನ್ ಆಗಿ ನಾವು ಆಡಿಸ್ಬೋದು, ಅವರು ಪರ್ ಟೆಸ್ಟ್ ಗೆಲ್ಸ್ಕೊಟ್ಟಿದ್ದಾರೆ ಅಂತ ನಾವು ಹೇಳ್ಬೋದು. ಆದರೆ ಜಸ್ಪ್ರೀತ್ ಬೂಮ್ರಾ ಅವ್ರಿಗೆ ವರ್ಕ್ ಲೋಡ್ ಮ್ಯಾನೇಜ್ಮೆಂಟ್ ಜಾಸ್ತಿ ಇರುತ್ತೆ. ಇಂಡಿಯನ್ ಟೀಮಲ್ಲಿ ಎಲ್ಲ ಮ್ಯಾಚ್ನು ಕಂಟಿನ್ಯೂಸ್ ಆಗಿ ಆಡಬೇಕು. ಆದರೆ ಬೂಮ್ರಾಗ್ ಆಡೋಕ್ಕಾಗಲ್ಲ, ಯಾಕೆಂದರೆ ಅವರೊಬ್ಬ ಬೌಲರು. ಈಗ ಆಡ್ತಾ ಇರೋ ರೀತಿ ಏನಾರು ಒಂದು 4-5 ತಿಂಗಳು ಆಡಿದ್ರು ಹಿಡ್ದಂಗೆ ಅಂದರೆ ಅವರು ಫುಲ್ಲು ತಳ್ಳಿಡ್ದೋಯ್ತಾರೆ. ನಮ್ಮ ಭಾಷೆಯಲ್ಲಿ ಹೇಳಿದಾರೆ ಒಂಥರ ಬೌಲಿಂಗ್ ಎಫರ್ಟೇ ಕಳ್ಕೊಬಿಡ್ತಾರೆ, ಇಂಜುರಿ ಆಯ್ತಾರೆ ಅಂತ ಹೇಳ್ಬೋದು. ಮತ್ತು ಒಬ್ಬ ಬ್ಯಾಟ್ಸ್ಮನ್ ಎಲ್ಲ ಮ್ಯಾಚ್ ಆಡಿದ್ರು ಕೂಡ ಅಷ್ಟು ರಿಕವರಿ ಬೇಕಾಗಲ್ಲ. ಮತ್ತು ಅವರು ಬ್ಯಾಟ್ಸ್ಮನ್ಗೆ ಇಂಜುರಿ ಆದರೆ ಒಂದು ತಿಂಗಳು 2 ತಿಂಗಳಲ್ಲಿ ರಿಕವರಿ ಆಗ್ಬೋದು. ಅದೇ ಒಬ್ಬ ಬೌಲರ್ಗೆ ಇಂಜುರಿ ಆಯಿತು ಅಂದರೆ ಭಾಳ ಟೈಮ್ ತಗೋತದೆ ರಿಕವರಿ ಆಗೋದಕ್ಕೆ. ಆ ಕಾರಣ ವಿರಾಟ್ ಕೊಹ್ಲಿ ಅವ್ರನ್ನ ಕ್ಯಾಪ್ಟನ್ ಮಾಡಬೇಕು ಅಂತ ಎಲ್ಲ ಮಾತು ಕಡೆ ಅಪ್ಡೇಟ್ ಬಂದಿದೆ. ಅದೇನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಮತ್ತು ವಿರಾಟ್ ಕೊಹ್ಲಿ ಅವರು ಆಸ್ಟ್ರೇಲಿಯಾ ಸೀರೀಸ್ನಲ್ಲೇ ಕ್ಯಾಪ್ಟನ್ ಆಗಿದ್ದು. ಲಾಸ್ಟ್ ಆಸ್ಟ್ರೇಲಿಯಾ ಸೀರೀಸ್ನಲ್ಲಿ ಧೋನಿ ಅವರು ರಿಟೈರ್ಡ್ ಕೊಡ್ತಾರೆ ಟೆಸ್ಟ್ ಕ್ಯಾಪ್ಟನ್ಸಿಗೆ. ಧೋನಿ ಅವರು ರಿಟೈರ್ಡ್ ಕೊಟ್ಟ ತಕ್ಷಣ ಆಗ ವೈಸ್ ಕ್ಯಾಪ್ಟನ್ ಆಗಿದ್ದು ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಅವರಿಗೆ ಕ್ಯಾಪ್ಟನ್ಸಿ ಕೊಡ್ತಾರೆ. ವಿರಾಟ್ ಕೊಹ್ಲಿ ಅವರು ಆ ಸೀರೀಸಲ್ಲಿ ಚೆನ್ನಾಗೇ ಆಡ್ತಾರೆ, 2 ಸೆಂಚುರಿ ಕೂಡ ಹೊಡೆದಿರ್ತಾರೆ ಆ ಸೀರೀಸು. ಅಲ್ಲಿಂದ ಶುರುವಾಯಿತು ವಿರಾಟ್ ಕೊಹ್ಲಿ ಪರ್ವ. ಅವರು ಬಂದರು ಅಂದರೆ ಗ್ರೌಂಡ್ಗೆ ಎದುರಾಳಿ ತಂಡ ಎದುರುತ್ತಿತ್ತು. ಅವ್ರನ್ನ ಆಸ್ಟ್ರೇಲಿಯಾದವರು ಸ್ಲೆಡ್ಜಿಂಗ್ ಅನ್ನೋದನ್ನೇ ಒಂದು ತಂತ್ರವಾಗಿ ಬಳಸ್ಕೊಂಡು ಆಡ್ತಾ ಇದ್ರು ಕ್ರಿಕೆಟ್ನ. ಆದರೆ ಅವರ ಸ್ಲೆಡ್ಜಿಂಗ್ಗೆ ಒಳ್ಳೆ ಉತ್ತರ ಕೊಟ್ಟಂಥ ಆಟಗಾರ ವಿರಾಟ್ ಕೊಹ್ಲಿ. ಈಗ ಅವರು ಸ್ಲೆಡ್ಜಿಂಗ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಆ ಮಟ್ಟಿಗೆ ವಿರಾಟ್ ಕೊಹ್ಲಿ ಕಂಡ್ರೆ ಭಯ.
ಆ ಕಾರಣದಿಂದ ವಿರಾಟ್ ಕೊಹ್ಲಿನ ಮತ್ತೆ ಕ್ಯಾಪ್ಟನ್ಸಿಗೆ ತರ್ಬೋದು ಅನ್ನೋ ಕಾರಣ. ಯಾಕೆಂದ್ರೆ ವಿರಾಟ್ ಕೊಹ್ಲಿ ಅವರು ಒಳ್ಳೆ ಫಾರ್ಮ್ ಅಲ್ಲಿದ್ರು, ಒಳ್ಳೆ ಜೋಶಲ್ಲಿದ್ರು ಅವ್ರ ಕ್ಯಾಪ್ಟನ್ಸಿ ಇದ್ದಾಗ. ಈಗ ಅವ್ರಿಗೆ ಆ ರೀತಿ ಮುಂದೆ ಬರಕ್ ಆಗ್ತಾ ಇಲ್ಲ ವಿರಾಟ್ ಕೊಹ್ಲಿ ಅವ್ರಿಗೆ. ಯಾಕೆಂದ್ರೆ ಕ್ಯಾಪ್ಟನ್ನು ಈ ಬೇರೆಯವ್ರು ಇರ್ತಾರೆ ಅಂದಾಗ ಅವ್ರು ಮುಂದೆ ಬಂದು ಜೋಶ್ ತುಂಬೋಕೆ ಸ್ವಲ್ಪ ತೊಂದರೆ ಆಗುತ್ತೆ. ಆ ಕಾರಣ ವಿರಾಟ್ ಕೊಹ್ಲಿನ ಕ್ಯಾಪ್ಟನ್ಸಿ ಮಾಡಿದ್ರೆ ಜೋಶ್ ತುಂಬೋದು ಅನ್ನೋದು ಕೂಡ ಒಂದು ಮಾಹಿತಿಯಾಗಿದೆ. ಇದರಿಂದ ವಿರಾಟ್ ಕೊಹ್ಲಿ ಅವ್ರನ್ನೇ ಕ್ಯಾಪ್ಟನ್ ಮಾಡಬೇಕು ಅಂತ ಅಂತ ಇದ್ದಾರೆ. ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗಿ ಬಂದ್ರೆ ನಮಗೂ ಕೂಡ ಒಳ್ಳೆ ಸುದ್ದಿ. 2021ರಲ್ಲಿ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ಸಿಯಿಂದ ರಿಟೈರ್ಡ್ ಆಗಿದ್ರು, ಮತ್ತೆ ಕ್ಯಾಪ್ಟನ್ ಆಗ್ತಾರೆ ಅಂದ್ರೆ ಇದು ಇಂಡಿಯನ್ ಫ್ಯಾನ್ಸ್ಗೆ ಖುಷಿ ಸುದ್ದಿ. ಅವ್ರಿದ್ದಾಗ ನಮ್ಮ ಇಂಡಿಯನ್ ಟೆಸ್ಟ್ ಟೀಮ್ ಎಲ್ಲಿತ್ತು ಅಂದ್ರೆ ಪೀಕಲ್ಲಿತ್ತು ಒಂದು ಲೆವೆಲಲ್ಲಿ. ಈಗ ಅವರು ಟೆಸ್ಟ್ಗೆ ಕ್ಯಾಪ್ಟನ್ಸಿಗೆ ರಿಟೈರ್ಡ್ ಕೊಟ್ಟ ಮೇಲೆ ನಮ್ಮ ಇಂಡಿಯನ್ ಟೆಸ್ಟ್ ಟೀಮ್ ಹಂಗೆ ಸ್ವಲ್ಪ ಡೌನ್ ಆಗ್ತಾ ಇದೆ. ಮತ್ತೆ ಅವ್ರ ಕ್ಯಾಪ್ಟನ್ ಆಗಿ ನಮ್ಮ ಟೀಮ್ನ ಪೀಕಿಗೆ ತಕೋಗ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ. ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಹಾಗೆ ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಗೈಸ್. Thank you guys.